ಸೊ ಇದು ನಮ್ದು ಸಿನಿಮಾ ಕುಟುಂಬ ಫಸ್ಟ್ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಣ ಈ ಅಣ್ಣ ತಮ್ಮಂದಿರು ಸಂಪರ್ಕ ಇರುತ್ತೆ ಸೊ ಒಂದ್ ಫ್ಯಾಮಿಲಿ ಅಂತ ಇಸ್ ಫ್ಯಾಮಿಲಿ ಫಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಣ ಇಲ್ಲಿ ಆಗದೆ ಇದ್ದ ಪಕ್ಷಕ್ಕೆ ತಗೊಂಡಿರೋ ವ್ಯಕ್ತಿ ನಾನು ಯಾವ್ದು ಅಮೌಂಟ್ ತಗೊಂಡಿಲ್ಲ ಅಥವಾ ನನ್ಗೆ ಯಾರು ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾನು ಕಾನೂನು ಮೊರೆ ಹೋಗ್ತೀನಿ ಫಸ್ಟ್ ನಮ್ಮ ಅಣ್ಣವರು ಹಾಕಿರೋ ಬುನಾದಿ ಕುಟುಂಬ ನಮ್ಮ ಕುಟುಂಬದಲ್ಲಿ ಕನ್ನಡ ಸ್ಥಿರ ಎಲ್ಲ ಒಂದಾಗಿರೋಣ ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು ಅನ್ನೋ ಒಂದು ಯೋಚನೆ ಇಟ್ಕೊಂಡು ನನ್ನ ಚೇಂಬರ್ ಬಂದಿರೋದು ಚೇಂಬರ್ ಅಲ್ಲಿ ನ್ಯಾಯ ಸಿಗದೇ ಪಕ್ಷಕ್ಕೆ ಅಂದ್ರೆ ಚೇಂಬರ್ ಅಲ್ಲಿ ನಂಬಿಕೆ ಇದೆ ಬಟ್ ತಗೊಂಡಿರೋ ವ್ಯಕ್ತಿ ಯಾವುದೇ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದ್ರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ ಅದನ್ನು ಅಧ್ಯಕ್ಷ ಗಮನಕ್ಕೆ ತಂದು ಹೇಳ್ತೀನಿ ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಯಾವ ಕಾರಣಕ್ಕ ಕೊಟ್ಟಿದ್ರಿ ಈಗ ಕಾರಣ ಬಂದಾಗಿದೆಯಾ ಹೆಂಗೆ ಸರ್ ನಮ್ ನನ್ಗೆ ಎರಡ್ ಸಾವಿರದ ಹದಿನಾರು ಪರಿಚಯ ಆಗ್ತಾರೆ ಸೊ ಪರಿಚಯ ಅವರು ನನ್ನ ಪರಿಚಯ ಜಿಮ್ ಅಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲ ಒಂದ್ ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡ್ಕೊಡ್ತಾರೆ ಒಂದು ಆಸೆ ಇತ್ತು ಜೊತೆಗೆ ನಾನು ಸುದೀಪ್ ಸಾರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡಬೇಕು ಅಂದ್ರೆ ಕರ್ಕೊಂಡು ಸುದೀಪ್ ಸರ್ನ ಪರಿಚಯ ಪರ್ಚೆ ಮಾಡಿಕೊಡ್ತಾರೆ ಪರಿಚಯ ಆದಾಗ ಅವ್ರ ಸಂಪರ್ಕ ಇಟ್ಕೊಂಡಾಗ ಎಲ್ಲೋ ಒಂದ್ ಕಡೆ ಅವರ ವ್ಯಕ್ತಿಗೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೋಗಿ ಮೂರು ಲಕ್ಷ ದುಡ್ಡು ತಗೊತಾರೆ ಅದು ಮೂರು ಲಕ್ಷದ ಒಂಬತ್ತು ಲಕ್ಷ ಹೋಗುತ್ತೆ ಅದು ಜಾಸ್ತಿ ಆಗ್ತಾ ಇರ್ತ ಕೊನೆಗೆ ಇನ್ನೂರ ಗೋಲ್ಡ್ ಪ್ಲಜ್ ಮಾಡಿ ಕೊಡಿದ್ರು ಇಪ್ಪತ್ತೆರಡು ಲಕ್ಷ ನನ್ಗೆ ಆಕ್ಚುಲಿ ಬರಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸಾರ್ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಅವ್ರ ಮೇಲೆ ಏನಿಲ್ಲ ಬಟ್ ಅವ್ರು ಹೆಸರು ನನಗೆ ವಂಚನೆ ಮಾಡಿದ್ರು ಬಿಕಾಸ್ ಅಂದ್ರೆ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನ ಎನ್ಕೇಜ್ ಮಾಡ್ಕೊಂಡು ಅವರು ನನ್ನ ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ಸುಳ್ಳು ಹೇಳಿ ಈ ಕಡೆ ಸುದೀಪ್ ಸರ್ ಪರಿಚಯ ಮಾಡ್ಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಸಿ ಸಿಎಲ್ ಅಂತ ಹೇಳಿ ಅವರು ಅವ್ರ ಸಾತ್ವಕ್ಕೆ ಏನ್ ಬೇಕೋ ಅದನ್ನ ಯೂಸ್ ಮಾಡಿಕೊಂಡು ನನ್ನ ಬಕ್ರಾ ಮಾಡ್ಬೇಡಿ ಕ್ರಿಕೆಟ್ ಹತ್ರ ಸರ್ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬಾ ಜನ ಹೇಳ್ತಿದ್ರು ಈ ತರ ತಗೊಂಡಿದ್ರ ಅಂತ ಬಟ್ ಅದು ನನ್ಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ತಗೊಂಡಿಲ್ಲ ಕ್ರಿಕೆಟ್ ವಿಷಯಕ್ಕೆ ಅಮೌಂಟ್ ತಗೊಂಡಿರ ಅವ್ರ ಗೋಸ್ಕರ ಅಮೌಂಟ್ ತಗೊಂಡು ಬಟ್ ನನ್ನ ಅಲ್ಲಿ ಆಡಿಸ್ತೀನಿ ಸುದೀಪ್ ಸರ್ ಸಂಪರ್ಕ ಕೊಡ್ತೀನಿ ಸಿನಿಮಾ ಮಾಡಿಸ್ತೀನಿ ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಕೊಂಡಾಗ ನಾನೆಲ್ಲ ಒಂದ್ ಕಡೆ ಒಬ್ಬ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಕ್ಕವ್ರೆ ನಮ್ಗೆ ಬೆನಿಫಿಟ್ ಮಾಡ್ತಾರೆ ಅವಕಾಶ ಕೊಡ್ತಾರೆ ಸಿನಿಮಾ ಕ್ಷೇತ್ರದಲ್ಲಿ ಬೆಳಿಬಹುದು ನಮ್ಮ ಕನ್ಸು ಏನಿದ್ರು ಇಲ್ಲಿ ಸ್ಟಾರ್ ಆಗಿ ಬದುಕಬಹುದು ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ಹೆಸರು ಮಾಡ್ಬೋದು ಆಸೆಗೋಸ್ಕರ ನಾವು ಸಂಪರ್ಕ ಬೆಳೆಸ್ಬಿಡಕ್ಕೋಸ್ಕರ ನಾನು ಮೋಸ ಹೋಗಿದ್ದೀನಿ ನಿಮ್ಮ ನಿಲುವೇನು ಸೊ ನನ್ನ ನಿಲುವು ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ ನಮ್ಮ ಕುಟುಂಬದಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಂದಾಕೇಶ್ ಕರೆದು ಮಾತಾಡಿ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಂಬಿಕೆ ಇದೆ ಸಂಪರ್ಕ ಇಲ್ಲ ಅವ್ರು ಯಾರು ನಾನು ಸಂಪರ್ಕ ಮಾಡಿದೀಗ ಅವ್ರ ಕಡೆಯೊಬ್ರು ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಬರ್ತಾ ಇರೋದನ್ನ ಇಶ್ಯೂ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಹೊರತು ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಯಾರು ಟ್ರೈ ಮಾಡಿದ್ರು ಅವ್ರದನ್ನು ಸೊ ಅದಕ್ಕೆ ಮೂರು ದಿನ ವೆಯ್ಟ್ ಮಾಡಿದೆ ಮೂರ್ ದಿನ ಮಾಧ್ಯಮದಲ್ಲಿ ಬರ್ತಾ ಇತ್ತು ತಪ್ಪ ಮಾಡಿರೋ ವ್ಯಕ್ತಿ ಯಾವತ್ತು ಮುಂದೆ ಬರಲ್ಲ ಅಂತ ಇದೇ ಎಕ್ಸಾಂಪಲ್ ಯಾಕಂದ್ರೆ ತುಂಬಾ ವೈರಲ್ ಆಗಿದೆ ಇಶ್ಯೂ ಬಟ್ ಅವರು ಸತ್ಯ ಒಂದು ಚಾನಲ್ಗೆ ಹೇಳಿದರೆ ನಾನು ದುಡೇ ತಗೊಂಡಿಲ್ಲ ಅಂತ ಸುಳ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲಾ ಡಾಕ್ಯುಮೆಂಟ್ಸ್ ಇಲ್ಲಿದೆ ಅಧ್ಯಕ್ಷ ಗಮನಕ್ಕೆ ತರಿಸ್ತಾ ಇದ್ದೀನಿ ಮಾಧ್ಯಮದೂ ಕೊಟ್ಟಿದ್ದೀನಿ ಸರ್ ನೀವು ಮಾತೃ ಸಂಸ್ಥೆ ಅಂತ ಹೇಳಿದ್ರ ನಾವ್ ಮೆಂಬರೇ ಆಗಿಲ್ಲ ಅಂತ ಹೇಳಿದ್ರೆ ಕಷ್ಟ ಅಂತ ಸರ್ ಇಲ್ಲಿ ಸರ್ ಮೆಂಬರ್ ಆಗಿಲ್ಲ ನನಗಿದ್ರೆ ಸರ್ ನಾನೊಬ್ಬ ಕಲಾವಿದ ನನ್ನ ಮುಂದೆ ಮೆಂಬರ್ ಆಗ್ತೀನಿ ಸರ್ ನನಗೆ ಗೊತ್ತಿಲ್ಲ ಏನು ಇವರು ಈಗ ಸರ್ ಬೇರೆ ಕಡೆ ಎಲ್ಲೂ ಆಗಿದೆ ಸರ್ ನಾನು ಈಗ ನಿರ್ದೇಶನ ಇದೇ ಇದೇ ಬ್ಯಾನರ್ ಅಲ್ಲಿ ಇದೇ ಚೇಂಬರ್ ಅಲ್ಲಿ ಆಗಿದೆ ಅದು ನಮ್ಮ ಪ್ರೊಡ್ಯೂಸರ್ ಮಾಡಿರೋದು ಇಸಿಗೆ ಅಥವಾ ಈ ಚೇಂಬರ್ ಗೆ ಒಂದು ಪಾಸಿಬಿಲಿಟಿ ಇರೋದು ನಮ್ಮ ಚೇಂಬರ್ ಈಗ ನಾನು ಮುಂದೆ ಮೆಂಬರ್ ಆಗ್ತೀನಿ ಜೊತೆಗೆ ನನ್ನ ಸಿನಿಮಾದ ಆಲ್ರೆಡಿ ಇಲ್ಲಿ ಮೆಂಬರ್ಶಿಪ್ ಇದೆ ಸೊ ಇಲ್ಲಿ ಈಗ ನಾನು ನಮ್ಮ ಪ್ರೊಡ್ಯೂಸರ್ನ ನ ಕರ್ಕೊಂಡ್ ಬರೋ ಕಲಾ ಇದಾಗಿ ನನ್ನ ಪರ್ಸನಲ್ ಕಲಾವಿದನಾಗಿ ಕರ್ನಾಟಕ ಚಲನಚಿತ್ರ ಮಂಡಳಿ ಕಲಾವಿದರಿಗೆ ನಿಂತ್ಕೊಳ್ತಾರೆ ಕಲಾವಿದರದಲ್ಲಿ ನಿರ್ದೇಶಕರಾಗಬಹುದು ನಿರ್ಮಾಪಕರಾಗಬಹುದು ಅಥವಾ ನಿರ್ದೇಶಕರಿಗೆ ಆದ್ರೆ ಇದೊಂದು ದೇವಸ್ಥಾನ ಇದ್ದಂಗೆ ಇಲ್ಲಿ ದೊಡ್ಡವರು ನ್ಯಾಯಾಧೀಶರು ನಮಗೆ ಸಹಾಯ ಮಾಡ್ತಾರೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಮೇಲೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಗಮನಕ್ಕೆ ತಂದು ನನ್ಗೆ ಬಂದಿದ್ದೀನಿ ಸರ್ ಕಲಾವಿದ ಆಗಿದೆ ಸರ್ ಮೆಂಬರ್ ಆಗಿಲ್ಲ ಸರ್ ಕಲಾವಿದ ನಮಗೆ ಕಲಾವಿದರ ಅಧ್ಯಕ್ಷ ಯಾರು ಅಂತ ಕರೆಕ್ಟಾಗಿ ಆಗಿ ಗೊತ್ತಿಲ್ಲ ಸರ್ ಅಧ್ಯಕ್ಷ ಇಲ್ಲ ಸರ್ ಕಲಾವಿದರ ಇಲ್ಲಿ ಮೆಂಬರ್ ಆಗುತ್ತೆ ಮೆಂಬರ್ಶಿಪ್ ಅಲ್ಲ ಕಲಾವಿದ ಅಂತ ಸರ್ ನಾನು ಮೂರ್ ಸಿನಿಮಾ ಮಾಡಿದ್ದೀನಿ ಮಾಡಿದ್ದೀನಿ ಬುರ್ಸ್ಕೊಂಡಿದ್ದೀನಿ ಇದು ಹೊಸ ಸಿನಿಮಾ ಅಂತಲ್ಲ ನಾನು ಮುಂಚೆ ಮಾಡಿದ್ದೀನಿ ಮುರ್ಸ್ಕೊಂಡಿದ್ದೀನಿ ಮೆಂಬರ್ಶಿಪ್ ಇಲ್ಲ ಅಲ್ಲಿ ನಮ್ಗೇನು ಇನ್ನೊಂದು ನಾವು ಹೊಸ ಕಲಾವಿದ್ ನಮ್ಗೆ ಏನೇನು ಕಲಾವಿದ ಅಧ್ಯಕ್ಷ ಮೆಂಬರ್ಶಿಪ್ ಆಗ್ಬೇಕು ಅಂತೆಲ್ಲ ನಾನು ತಿಳಿಸ್ಕೊಳ್ಳೋದು ಖಂಡಿತ ಆಗ್ತೀನಿ